ಹೇಳಿ ಸರ್ ನಿಮ್ಮದು.
ಶಿವಕುಮಾರ್ ಸರ್ ಮುರುಕನಹಳ್ಳಿ, ಕೆಆರ್ ಪೇಟೆ ತಾಲೂಕು.
ಶಿವ್ ಮೂಕ್ನಕ್ಕೆ ಯಾವ ಯಾವ ತಾಲೂಕಿದು? ಕೆ ಆರ್ ಪೇಟೆ ತಾಲೂಕು. ನಿಮ್ಮದು?
ಹರೀಶ್ ಅಂತ ಹೇಳಿ.
ಹರೀಶ್ ಅಂತ. ನಿಮ್ಮದು ಕೆ ಆರ್ ಪೇಟೆನಾ?
ಕೆಆರ್ ಪೇಟೆ ಅಕ್ಕಪಕ್ಕದ ತೋಟನೇ.
ನಂದು ಲೋಕೇಶ್ ಅಂತೇಳಿ, ನಾನು ಕೆ ಆರ್ ನಗರ. ನಮ್ಮದು ಬಾಳೆ ಗಿಡದ ನರ್ಸರಿ ಇದೆ ಮತ್ತು ಸಾವಯವ ಗೊಬ್ಬರ ಎರಡನ್ನೂ ಕೊಡ್ತೀವಿ. ಇಲ್ಲಿ ಅಡಿಕೆಗೆ ಏನೇನು ಈ ಥರ ಆಗಿದೆ ಅಂದ್ರಲ್ಲ, ಅದ್ರ ಬಗ್ಗೆ ಡೀಟೇಲ್ಸ್ ಹೇಳ್ಕೊ. ನೋಡಿ, ಇದು ಅಡಿಕೆ ಆಗಿರೋದು ಈ ಥರ ಸಣ್ಣ ದಪ್ಪ ಆಯ್ತಾ ಇಲ್ಲ ಅಲ್ವಾ?
ಸಣ್ಣ. ಹ್ಮ್.
ನಿಮ್ಮ ನಿಮ್ಮದು ಪ್ರಾಬ್ಲಮ್ ಹೇಳ್ಬಿಡಿ ಫಸ್ಟು.
ಆ ದಪ್ಪ ಐತಲ್ಲ ಒಡಿ
ಅದೇ ಇದು ಅಳ್ತಿಲ್ಲ, ಮಾಮೂಲಿ ಬಿಡ್ತಿದೆ, ಚಾರ್ ಬಿಡ್ತಿದೆ, ನಾಲ್ಕೈದು ಚಾರ್ ಬಿಡ್ತಿದೆ, ಅಳ್ತಿಲ್ಲ.
ಹಾಂ, ಕಾಯಿ ಜಾಸ್ತಿ ಬರ್ತದೆ. ಹಾಂ
ಸೇಮ್ ಅದು ಹೆಂಗಿರ್ತದೆ ಅಷ್ಟೇನೆ ದಪ್ಪ.
ಹಾಂ,
ಆಮೇಲೆ ಒಂದು ಕಾಯಿ ಹೊಡಿತಿದೆ, ಇದು ಹಣ್ಣು ಫುಲ್ ಹೊಡೆದೋಗ್ಬಿಡ್ತದೆ.
ಅದಕ್ಕೆ ಅದು ಈಗ ಹೊಡ್ಕ ತೋರಿಸೋದಲ್ಲ ಹಂಗೆ.
ಹಾ,
ಇದು ಏ ಏನಕ್ಕೆ ಹಂಗೆ ಆಗುತ್ತೆ ಅಂತ ಸುಮ್ಮನೆ ನಾವು ಈಗ ನಾನು ಏನು ಹೇಳಿದೆ, ಆಹಾರನ ರಕ್ಷಣೆನ ನಾವು ಹೆಂಗೆ ಕಣಜ ಮತ್ತು ಅದೆಂಥದ್ದು ಇನ್ನೊಂದು ಇದು ಹೇಳಿದ್ರಲ್ಲ,
ಒಡ ಒಡ್ಕ ಒಡ್ಕ ಪೆಟ್ಟೆ ಪೆಟ್ಟೆ
ಪೆಟ್ಟೆ.
ಪೆಟ್ಟೆನಲ್ಲಿ ಹೆಂಗೆ ಇಟ್ಕೋತಿದ್ದೋ ಅದೇ ಥರ ಇರುವೆಗಳು ಏನು ಮಾಡ್ತವೆ, ಇಲ್ಲಿಂದ ಮಣ್ಣನ್ನು ತೆಗಿತಾ ಹೋಯ್ತವೆ.
ಹ್ಮ್
ನೋಡಿ, ಅದಕ್ಕೆ ಸಮಸ್ಯೆ ಏನಿದೆ, ಈ ಥರ ಮಣ್ಣು ತೆಗಿತಾ ಇರ್ತದೆ. ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಮಣ್ಣಲ್ಲಿ ಎಲ್ಲ ಆಹಾರ ಇದೆ, ಇದಕ್ಕೆ ಬೇಕಾದಂಥ ಆಹಾರ ಎಲ್ಲ ಇದೆ.
ಹ್ಮ್
ಆದರೆ ಈ ಬೇರಲ್ಲಿ ಆಹಾರ ಎಳ್ಕೊಳ್ಳೋ ಅಂಥವು ಈ ತುಂತುರು ಬೇರು ಇವು, ಇದರಲ್ಲಿ ಸಣ್ಣವು.
ಹ್ಮ್
ಈ ಬೇರುಗಳಿಗೆ ಈ ಮಣ್ಣೇ ಟಚ್ ಆಗಲ್ಲ.
ಹ್ಮ್
ಮಣ್ಣೇ ಟಚ್ ಆಗಲ್ಲ ಅಂದಮೇಲೆ ಇದು ಆಹಾರ ಹೆಂಗೆ ಸಪ್ಲೈ ಆಗುತ್ತೆ ಮೇಕೆ?
ಹಂಗಾಗಿ ಅದು ಹಂಗ ಆಗ್ತಿರೋದು.
ಹೌದು, ಅಂದರೆ ಇಲ್ಲಿಂದ ಆಹಾರ ಕೆಳಗಡೆಯಿಂದ ಅದು ಮೇಲ್ಮಟ್ಟಕ್ಕೆ ಎಳ್ಕೊಂಡು ಸಪ್ಲೈ ಮಾಡಿದ್ರೆ ಆ ಕಾಯಿ ದಪ್ಪ ಆಗುತ್ತೆ ಮೇಲ್ಗಡೆ.
ಹ್ಮ್
ಇಲ್ಲಿ ಯಾವಾಗ ಆಹಾರ ಸಪ್ಲೈ ಮಾಡೋಕ್ಕೆ ಇರುವೆಗಳು ಮಣ್ಣೆಲ್ಲ ತೆಗೆದು ಹೊರಗಡೆಗೆ ಹಾಕ್ಬಿಟ್ಟು ಆ ಆಹಾರ ಮೇಕೆ ಹೋಗೋದೇ ಇಲ್ಲ, ಅದು
ಹಂಗಾಗಿ ಅದು ಅಳ್ಳಕ್ಕೆ ಆಗ್ತಿಲ್ಲ.
ಇರುವ ಗೂಡ್ ಮಾಡ್ಕೊತವೆ.
ಅರಳಕ್ಕಾಯ್ತಾ ಇಲ್ಲ. ಇದು ಮೇಯ್ನ್ ರೀಸನ್ನು.
ಅದಕ್ಕೆ ಸಜೆಷನ್
ಹ್ಮ್
ನಾವೇನು ಮಾಡ್ಕೊಂಡಿದ್ದೀವಿ, ಇದಕ್ಕೆ ಏನೋ ರೋಗ ಅದೇ ಇನ್ನೇನೋ ಅದೇ ಅಂತ ಮೇಲ್ ನೋಡಿ ಮೇಲ್ ನೋಡಿ ನೋಡಿ ಹೇಳ್ತೀವಿ. ಆದರೆ ಇಲ್ಲಿ ಕೆಳಗಡೆ ಆಗಿರೋದು.
ಹ್ಮ್
ಇದಕ್ಕೆ ಸಜೆಷನ್ ಏನಂದರೆ, ಒಂದು ಇರುವೆ ಪುಡಿ ಹಾಕಿಸ್ತೀವಿ,
ಹ್ಮ್
ಮೇಲ್ಗಡೆಗೆ
ಹ್ಞೂ ಕ್ಲೋರೋಪರಿಫಸ್ ಔಷಧಿ ಬಿಡಿಸ್ತೀವಿ. ಅದು ಬಿಟ್ಟು ಮಣ್ಣನ್ನು ನೀಟಾಗಿ ಈ ನೀರು ಬಿಟ್ಟಾಗ ನೀವು ಚೆನ್ನಾಗಿ ಮ ನೀರು ಬಿಡಿ ಅಂತ ಹೇಳ್ತೀವಿ. ಮಣ್ಣನ್ನು ಬೊಡ್ಡೆ ಕೊಟ್ಟರೆ ಅಡಿಕೆಗೆ ಏನಂದರೆ ಮಣ್ಣು ಕೊಟ್ಟಂಗೆ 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 ಮೇಲೆ ಬರ್ತದೆ.
ಹಾ
ಈಗ ಇಂಥವನ್ನ ನೋಡಿಕೊಂಡು ನಾವು ಏನು ಮಾಡಬೇಕು ಅಂದರೆ, ಈ ನೀರು ಹಾಯಿಸ್ತೀವಲ್ಲ, ನೀರು ಬಿಡ್ತೀವಲ್ಲ, ಒಂದು ಪೈಪಲ್ಲಿ ನೀರು ಹಾಕಿ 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 ಅಲ್ಲಾಡಿಸಿ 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 ಕಲ್ಸಿ ಮಣ್ಣು ಮಾಡ್ತೀವಲ್ಲ, ಹಂಗೆ ಒಳಗಡೆಗೆ ಬಿಡೋದು.
ಹ್ಮ್
ಒಳಗಡೆಗೆ ನೀರು ಬಿಟ್ಕೊಂಡು ಅದು ಒಳಗಡೆಗೆ ಹೋಗುತ್ತೆ ಎಲ್ಲ ನೀರು.
ಹ್ಞೂ ಒಳಗಡೆ ಹೋಗುತ್ತೆ.
ಹ್ಞೂ
ಅದ್ರ ಜೊತೆಗೆ ಸ್ವಲ್ಪ ವಾಸನೆ ಇರ್ತಕ್ಕಂಥ ಔಷಧಿಗಳು, ಈ ರೋಗರು, ಕ್ಲೋರೋಪರಿಫಸ್ಸು, ಇವು
ಹ್ಞೂ ಕ್ಲೋರೋಫ್ರಸ್
ಹ್ಮ್ ಮಾಮೂಲಿ ಇದ್ ಬರ್ತದಲ್ಲ ಪ್ರೀಟನ್ ಕಾಳು.
ವಾಸನೆಗಳು, ಪೋ ಪೋರೇಟರ್ಗಳು, ಅವನ್ನ ಹಾಕಿದ್ರೆ ಇರು ಪಿರಡ, ಈಗ ಅದು ಪಿರಡನು ವಾಸನೆ ಬರ್ತಾಯಿಲ್ಲ.
ಅದೇ ಪೋರೆಟ್. ಹ್ಞೂ,
ಹ್ಮ್
ಅಷ್ಟೇ ಮತ್ತೆಲ್ಲ ಇದಾಗೋಯ್ತು
ಅದು ಹಾಕಿದಾಗ ಏನಾಗುತ್ತೆ, ಆ ವಾಸನೆಗೆ ಇರುವೆಗಳು ಬೇರೆ ಕಡೆಗೆ ಹೋಯ್ತವೆ. ಸೊ ಆವಾಗ ಈ ಗಿಡ ಡೆವಲಪ್ ಆಗುತ್ತೆ.
ಸರ್. ಅದು ಇರುವುದೇ ಪ್ರಾಬ್ಲಮ್ ಇದು.
ಇರುವೆದೇ ಪ್ರಾಬ್ಲಮ್ಮು.
ಉದುರು ಬಿಡ್ತದೆ ನೀರು, ಗೊಬ್ಬರ ಎಲ್ಲ ಚೆನ್ನಾಗೈತೆ, ಹಳ್ಳನು ಉದುರು ಬಿಡ್ತದೆ.
ಹ್ಞೂ, ಇಲ್ಲಿ ನೋಡಿ, ಯಾಕೆ ಹರಳೆಲ್ಲ ಉದುರ್ತದೆ ಅವೆಲ್ಲ ಆಯ್ತವೆ ಅಂದರೆ, ನೋಡಿ ಈ ಬೇರುಗಳು ಟಚ್ ಕಟ್ಟಾಗಿಲ್ವ ಇಲ್ಲಿ?
ಹ್ಮ್
ಈ ಬೇರುಗಳು ಯಾವಾಗ ಹೋದೋ ಇದಕ್ಕೆ ಸಂಬಂಧಪಟ್ಟಂಥ ಇಲ್ಲಿಂದ ಸಪ್ಲೈ ಆಗ್ತಕ್ಕಂಥ ಆಹಾರ ಯಾವ ತಾರ್ಗೆ ಹೋಗ್ಬೇಕೋ ಆ ತಾರಲ್ಲಿ ಹರಳು ಉದುರ್ತದೆ.
ಹ್ಮ್ ಹ್ಮ್
ಇಲ್ಲಿ ಯಾವಾಗ ಕಟ್ಟಾಯ್ತೋ ಇದ್ರ ರಸ ಮೇಲ್ಗಡೆ ಹೋಗಲಿಲ್ಲ, ಅಲ್ಲಿ ಮೇಲ್ಗಡೆ ತಾರು ಅಬರ್ಷನ್ ಆಗುತ್ತೆ.
ಹ್ಮ್ ಹಾ, ಆಯ್ತಾಯ್ತು.
ಈಗ ಸುಮ್ಮನೆ ನಾವು ಸೈನ್ಸ್ ಬಗ್ಗೆನೇ ಯೋಚನೆ ಮಾಡೋದು ಬೇಡ, ನಾರ್ಮಲಾಗಿ ಯೋಚನೆ ಮಾಡೋಣ, ಹೌದಾ ಇಲ್ವಾ ಅಂತ ಯೋಚನೆ ಮಾಡೋಣ. ಈಗ ಇದನ್ನೇ ಇದನ್ನೆಲ್ಲ ನಾವು ಹೆಂಗೆ ಕಂಡು ಹಿಡ್ಕೊಂಡು ಅಂದರೆ, ಕಟ್ ಮಾಡಿ ಇಡೀ ಕಂಬದಲ್ಲಿ ಹೆಂಗೆ ಬರುತ್ತೆ ನೋಡಿ, ಚೆಕ್ ಮಾಡಿ ಕಟ್ ಮಾಡಿ ಅಲ್ಲಿ ಸಂಪರ್ಕ ಮಾಡಿ ನೋಡಿದಾಗ ಅಷ್ಟಿದೇ ಡ್ಯಾಮೇಜ್ ಆಗಿರೋದು. ಇಲ್ಲಿ ಕೆಳಗಡೆ ಹೊಡೆದ್ರೆ ಮೇಲ್ಗಡೆ ನೋವಾಗುತ್ತೆ.
ಈ ಕೆಳಗಡೆಯಿಂದ ಮೇಲ್ಗಡೆಗೆ ಹೋಗ್ಬೇಕಲ್ಲ, ಭೂಮಿಯಿಂದ ಎಲ್ಲ ಇದು ಈಗ ಈಗ ನಾವು
ಹೋಗಲೇಬೇಕು. ಭೂಮಿಯಿಂದನೇ ಎಲ್ಲ ಆಹಾರ ಇದೆ, ಭೂಮಿ ಎಲ್ಲ ಆಹಾರನ ರೆಡಿ ಮಾಡ್ಕೊಂಡಿದೆ. ನಾವು ಸಪ್ಲೈ ಮಾಡೋ ಬೇರ್ನೆ ಯಾವಾಗ ಕಟ್ ಮಾಡೋದು ಅಲ್ಲಿ ಅಲ್ಲಿ ವೀಕ್ ಆಯ್ತಾ ಹೋಯ್ತು, ಅಷ್ಟೇ ಆಗಿದೆ.
ಅಲ್ಲಿಗೆ ಸಪ್ಲೈ ಆಗಲ್ಲ.
ಮೇಲ್ಗಡೆ ಪಸ್ಲು ಇದೆ.
ನೋಡಿ, ಇದು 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 ಟ್ಯಾಕ್ಟ್ರಲ್ಲಿ ಏಟಾಗಿರೋದು.
ಈಗ ಇವ್ರು ಕೊಡೋದು ಹೌದು, ಟ್ರ್ಯಾಕ್ಟರ್ಲೆಯ.
ಇದು ಒಂದ್ಸಲ ಏಟಾಯಿತು ಅಂದರೆ ಇನ್ನು ಯಾವುದೇ ಕಾರಣಕ್ಕೂ ವಾಸಿ ಆಗಲ್ಲ ಅದು.
ಹ್ಞೂ, ಇವೆಲ್ಲ ಟ್ಯಾಕ್ಟ್ರಿ ಸರ್.
ಅದು ನೋಡಿ, ಅದು ಒಂದು ಒಂದೇ ಸೈಡಲ್ಲಿ ಆಹಾರ ಎಳ್ಕೋಬೇಕು, ಗಿಡ ಫುಲ್ ವೀಕ್ ಆಗ್ಬಿಡ್ತಾವೆ ಅವು, ವೀಕ್ ಆಯ್ತು.
ಗಿಡ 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 ಅದು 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 ಏಟು ಏಟಾದ್ಮೇಲೆ ಗಿಡನೇ ನಡುತ್ತೆ. ವೀಕ್ ಆಯ್ತು.
ಅದಕ್ಕೆ ನಾವು ಟ್ಯಾಕ್ಟ್ರಲ್ಲಿ ಹೊಡಿಬೇಕಾದ್ರೆ ಸುತ್ತ ಹೊಡಿಸ್ಬೇಡಿ ಅಂತ ಹೇಳ್ತೀವಿ. ನೋಡಿ, ಇದು ಡ್ಯಾಮೇಜ್ ಆಗಿಲ್ಲ, ಇದು ಬೇರೆ ಜಾಸ್ತಿ ಈ ಥರ ಒಳಗಡೆ ಇರಬೇಕು,
ಹ್ಞೂ ಹ್ಞೂ ಅದೇ ಅದೇ. ಹ್ಞೂ
ಇದು ಒಳಗಡೆ ಇರ್ತದೆ. ಇಲ್ಲಿ ಈ ಕಡೆ ನೋಡಿ, ಇಲ್ಲಿ ಡ್ಯಾಮೇಜ್ ಆಗದೆ, ಇಲ್ಲಿ ಆ ಸಿಪ್ಪೆನೇ ಡ್ಯಾಮೇಜ್ ಆಗದೆ ನೋಡಿ.
ಹ್ಮ್
ನೋಡಿ, ಇದು ಕಂಬ ಕಂಬ ನಾರ್ಮಲ್ ಆಗಿದೆ ಇದು.
ಅದು ಟ್ಯಾಕ್ಟರ್ ಸರ್. ಹಾಂ
ಬಟ್ ಇದಕ್ಕೇನಂದರೆ ಊಟದ ಕೊರತೆ ಇದೆ, ಕೊಟ್ಟರೆ ಸಾಕು ಪಟ್ ಅಂತ ಬಂದೇ ಬರುತ್ತೆ.
ಹಾಂ ಅದು ಸ್ವಲ್ಪ ಹೊಸ ತುಂಬಬೇಕು ನೀರು. ನೀವು ಹೇಳ್ದಂಗೆ ಅತಿಯಾಗಿ ಕೊಡಬಾರ್ದು.
ನೀರು ಅತಿಯಾಗಬೇಡಿ, ಅತಿಯಾಗಬೇಡಿ, ಯಾವುದೇ ಮರಕ್ಕೆ ಅತಿಯಾಗಬೇಡಿ.
ಭೂಮಿ ಭೂಮಿ ಯಾವತ್ತೂ ಉಡಿಯಾಗಬೇಕು.
ಹಾ, ಒಣಗ್ಬೇಕು.
ಹ್ಞೂ, ಕುಂ ಕುಂಕುಮ ಥರ ಇದ್ದರೆ ಸಾಕೋದು.
ನಮ್ದು ಹಿಂಗೆ ಐತೆ ಫುಲ್ಲು, ಇನ್ನೂ ದಪ್ಪ ಬೇರೆ ಐತೆ, ಸುಮ್ನೆ ಹಿಂಗ್ ಹೊರಗಡೆ ಐತೆ, ಗುಂಡಿ ಏನಿಲ್ಲ, ಈ ರೀತಿ ಐತೆ ನಮ್ದು ಒಟ್ಟಿನಲ್ಲಿ.
ಹಾಂ ಹಾಂ, ಆ ರೀತಿಯೇ ಇರಲಿ.
ಜಾಸ್ತಿ ಈ ರೀತಿ ಐತೆ.
ನೀವೇನು ಮಣ್ಣನ್ನು ಒತ್ತು ಕೊಡೋಕೆ ಹೋಗ್ಬೇಡಿ.
ಹ್ಮ್
ಈ ಥರ ಇದ್ರೆ
ನೀವು ಗೊಬ್ಬರ ಏನಾರು ಕೊಡೋದಾದರೆ ಇಲ್ಲಿಂದ ಒಂದಡಿ ದೂರದಲ್ಲಿ ಕೊಡಿ ಅಷ್ಟೇ.
ಹ್ಮ್ ಹೌದು.
ಒಂದಡಿ ಲಾಸ್ಟ್ ಒಂದಡಿ ಮೇಲ್ಕೊಟ್ರೆ ಅದೇ.
ಹಾಂ, ಬುಡಕ್ಕಂತೂ ಹಾಕಬೇಡಿ. ಬುಡಕ್ಕೆ ಹಾಕ್ತು ಅಂದರೆ ಬೇರು ಸುಟ್ಟೋಗ್ಬಿಡ್ತವೆ.
ಏನಂದ್ರೆ ಅವರು
ಮೆಡಿಷನ್ನ ಈಗ ಹಿಂಗಾಗಿರ್ತಾವಲ್ಲ, ಏನ್ ಪ್ರಾಬ್ಲಮ್ ಹಿಂಗೆ?
ಹಾಂ, ಈ ಈ ಈ ಭಾಗದ ಹೇಳ್ಬಿಡ್ತೇನೆ,
ನಮ್ಮ
ನೋಡಿ, ಈ ಹೊಲದಲ್ಲಿ ಸುಮಾರಾಗೈತೆ ನೋಡಿ.
ಕರೆಕ್ಟಾಗಿ ಹಿಡಿತಾ ಇರೋದು ಅಲ್ಲೇ. ಹ್ಞೂ ನೋಡಿ ಸಾ, ಇಲ್ಲಿ ಇಲ್ಲಿ ಗಂಟ ಬರೋ ಗಂಟ ರಾಜ್ಯಂಗೆ ಸಾಕಿದ್ರಿ,
ಹ್ಮ್ ನಮ್ಮವು ಹಿಂಗೆ ಆಗವೆ. ಹ್ಮ್
ನಿಜ
ಊಟ ಗೀಟ ಎಲ್ಲ ಕೊಟ್ಟು,
ಹಾ
ನಿಜ ವ್ಯವಸಾಯ ಬಿಟ್ಟಿದ್ರು.
ಇಲ್ಲಿಂದ ಈಚೆಗೆ ವ್ಯವಸಾಯ ಬಿಟ್ಟಿದ್ರಿ.
ಹಾ ಇದೇ ಪ್ರಾಬ್ಲಮ್.
ಇದು ನಾವು ಹೇಳ್ತಾ ಇರೋದಲ್ಲ ಅಗ್ಗಿ.
ಆಮೇಲೆ ಇನ್ನೂ ಒಂದು ನಮ್ದು ಒಂದೊಂದು ಗಿಡ ಹೆಂಗಾಗೈತೆ, ಇಲ್ಲಿ ಫುಲ್ ಸಣ್ಣ ಆಗೈತೆ, ಆಮೇಲೆ ಬತ್ತ ಬತ್ತ ತಿರ್ಗ ದಪ್ಪ ಆಗೈತೆ.
ಹಾಂ ಹ್ಞೂ, ಆಮೇಲೆ ಚೆನ್ನಾಗಿ ಸಾಕಿದ್ರಿ ಅಂತ.
ಹಾ,
ಇದು ಮೊದಲು
ಈಗ ಜ
ಶೀತ ಆಗಿದ್ವಲ್ಲ ನಾವು,
ನಾವಿತ್ತು, ಮೊದಲು ವ್ಯವಸಾಯ ಇಲ್ಲ.
ಇದು ಜಸ್ಟ್ ಮೊದಲು ಚ ನೋಡಿ ಸಾ, ಈ ಗಿಡ ಇಲ್ಲಿ ಬರೋ ಗಂಟ ಚೆನ್ನಾಗಿ ಸಾಕಿದ್ರು, ಗೊಬ್ಬರ ಎಲ್ಲ ವ್ಯವಸಾಯ ಮಾಡಿದ್ರು.
ನಮ್ಮ ಓಸಿ ಶೀತ ಆಗ್ಬಿಟ್ಟಿದಾವ್ ಸಿದ್ದಪ್ಪನಲ್ಲ. ಹ್ಮ್ ಹ್ಮ್
ಈಗ ಒಂದು ವರ್ಷ ಒಂದೂವರೆ ವರ್ಷದಿಂದ ಈಚೆಗೆ ಸ್ವಲ್ಪ ಮಧ್ಯದಲ್ಲಿ ಗ್ಯಾಪ್ ಮಾಡೋರೆ, ಅದು ಅಲ್ಲಿ ವೀಕ್ ಆಗಿರ್ತದೆ.
ಹ್ಮ್
ಮಧ್ಯೆ ಗ್ಯಾಪ್ ಆಯ್ತು, ಮೆಳೆನೇ ಬೆಳ್ಕೊಬಿಡ್ತು ಕಂದ್ಬಿಡಿ, ನೀರಿಲ್ಲ, ನೀರಿನ
ಆಮೇಲೆ ನಮ್ಮ ಓಸಿ ಶೀತ ಆಗ್ಬಿಟ್ಟಿದ್ದಾವ ಒಂದ್
ಹಾಂ
ಸಮಸ್ಯೆ ಆಯ್ತದೆ.
ಟೈಮಲ್ಲಿ,
ಹಾಂ
ಇದೊಂದು ಪಟ್ಟೆ
ಅಲ್ಲಿ ಸಣ್ಣ ಆಗ್ಬಿಟ್ಟವೆ.
ಹಾಂ, ಶೀ ಶೀತ ಇದ್ದರೆ ಬೆಳೆಯಲ್ಲ ಯಾವುದುವೆ, ಶೀತ ಕಡಿಮೆ ಮಾಡಬೇಕು.
ಈಗ ಶೀತ ಇಲ್ದೇನೆ ಚೆನ್ನಾಗಿ ವ್ಯವಸಾಯ ಮಾಡಿದೀವಿ, ಈಗ ಇಷ್ಟು ದಪ್ಪ ಮೇಲೆ ದಪ್ಪ ಆಗ್ಬಿಟ್ಟವೆ.
ನೋಡಿ, ಈಗ ಈ ಗಿಡ ಇಲ್ಲಿ ಹೇಳ್ದೋ,
ಹ್ಞೂ ಮೇಲ್
ಹ್ಮ್
ಇಲ್ಲಿ ಬನ್ನಿ, ಈಗ ಇದು ಹೇಳ್ತೈತೆ ನೋಡಿ. ನೋಡಿ ಇಲ್ಲಿ ಇದು ಸಾಕವ್ರೆ, ಇಲ್ಲಿ ಗೊಬ್ಬರ ಕೊಟ್ಟಿಲ್ಲ ಇಲ್ಲಿ
ಹಾ, ಓ ಈ ರೀತಿ.
ಇದಕ್ಕೂ. ಹಾಂ, ಅಲ್ಲೇ ಡಿಫ್ರೆನ್ಸ್ ಗೊತ್ತಾಗ್ಬಿಡ್ತದೆ, ಸಣ್ಣ ಆಗ್ಬಿಡ್ತದೆ ಅದು.
ಹ್ಮ್
ಸೊ ಆವಾಗ ಆಹಾರದ ಕೊರತೆ ಆದಾಗ ಹಂಗೆ ಆಗಿರ್ತದೆ ಅಷ್ಟೇ.
ತುಂಬಬೇಕು ಅಷ್ಟೇ ಅವ್ರು ಹೇಳೋದು. ಈಗ ನಾವು ಈಗ ಈ ಗ್ಯಾಪ್ ಕೊಟ್ಟರೆ ಇದಾರೆ ಮುಂದೆ ಕೈದು ತೊಡೆ ಸಣ್ಣ ಐತಿ, ಇನ್ನ ಈಗ ಮಳೆ ಬರಲ್ಲ.
ಹ್ಞೂ ಹಾಂ, ಇದು ನೆಕ್ಸ್ಟ್ ವೀಕ್ ಆಯ್ತಾ ಹೋಯ್ತದೆ.
ಈಗೇನು
ಈಗ ಟ್ರೀಟ್ಮೆಂಟ್ ಮಾಡಿ ನೋಡಿ, ಇಲ್ಲಿ ಗಂಟೆ ಚೆನ್ನಾಗೈತೆ, ಇಲ್ಲಿಂದ ಈಚೆಗೆ ಸ್ವಲ್ಪ ವೀಕ್ ಆಗೋಯ್ತು ಇದು. ಸೊ ಇನ್ನು ಊಟ ಕೊಡ್ತು ಅಂದರೆ ಅಲ್ಲಿಂದ ದಪ್ಪ ಆಯ್ತದೆ. ತೆಂಗಿನ ಮರನೂ ಹಂಗೇನೆ
ನೋಡಿ, ಈಗ ಸ್ವಲ್ಪ ಈಗ ಶುಂಠಿ ಒಂಚೂರು ವ್ಯವಸಾಯ ಮಾಡಿದ್ಮೇಲೆ ಒಂಚೂರು ಡೆವಲಪ್.
ವ್ಯವಸಾಯ ಮಾಡಿದ್ಮೇಲೆ ಒಂಚೂರು ಡೆವಲಪ್ ಆಗಿರ್ತದೆ ಅಷ್ಟೇ. ಈಗ ಒಂದು ಒಂದು ಹನ್ನೆರಡು ಹದಿಮೂರು ತಿಂಗಳಿಂದ ಈಚೆಗೆ ಅಲ್ವ ಇದು ಮಾಡಿರೋದು ನೀವು?
ಹೌದು ಹೌದು ಹೌದು, ಈಚೆಗೆ ಈಚೆಗೆ ಈಗ ಒಂದು ಅರ್ಧ ಒಂದು ಒಂದು ವರ್ಷ ಒಂದು ವರ್ಷ ಆಯಿತು ಒಂದು ಸ್ವಲ್ಪ.
ಹಾಂ, ಆವಾಗಲಿಂದ ಈಗ ಒಂದು ಒಂದು ವರ್ಷದಿಂದ ಇಂಪ್ರೂವ್ ಆಗೈತೆ,
ಅಲ್ಲಿಂದ ಡೆವಲಪ್ಮೆಂಟ್ ಆಯ್ತಾ ಐತೆ.
ಹಾಂ, ಈಗ ಒಂದು ವರ್ಷದಿಂದ ವ್ಯವಸಾಯ ಮಾಡಿದ್ಮೇಲೆ ಮುಂದೆ
ಆಯ್ತೈತೆ. ಈಗ ನೀವೇ ಈಗ ನೀವೇ ಕಣ್ಣಲ್ಲಿ ಗುರ್ತು ಹಿಡಿಬೋದು, ಇಲ್ಲಿ ಗಂಟೆ ವ್ಯವಸಾಯ ಇತ್ತು, ಈಗ ಇತ್ತಿಲ್ಲ. ಓ ಈಗ ಚೆ ನೋಡಿ, ಇದು ಇಲ್ಲಿ ಇಲ್ಲೇ ನಿಂತ್ಕೊಳ್ಳಿ ನೀವು ದೂರದಲ್ಲಿ. ಇಲ್ಲಿ ಗಂಟೆ ವ್ಯವಸಾಯ ಇತ್ತಿಲ್ಲ, ಇಲ್ಲಿ ಗಂಟೆ ಆಯಿತು ಚೆನ್ನಾಗಿ, ಇಲ್ಲಿಂದ ಈಚೆಗೆ ಇತ್ತಿಲ್ಲ, ಈಗ ಆಯ್ತಾ ಇದೆ, ಮೇಕ್ ಬರ್ತಾ ಇದೆ. ಸೊ ಅಂದರೆ ಅಲ್ಲಿ ಒಂಥರ ಬುಗುರಿ ಥರ ಆಗದೆ ನೋಡಿ,
ಮೇಕೆ ಡೆವಲಪ್.
ಹ್ಮ್ ಹ್ಮ್ ಹ್ಮ್
ಹಾಂ.
ಸೇಮ್ ಬುಗುರಿ ಥರನೇ ಬರುತ್ತೆ ಅದು.
ಓ ಅದೇನೆ
ಅದು ಸೊ ನೆಕ್ಸ್ಟ್ ಡೆವಲಪ್ ಆಗ್ಬಿಡುತ್ತೆ ಅದು. ಇವೆಲ್ಲ ಐದು ಆರು ಕಚ್ಚಬೇಕು, ನಾಲ್ಕಾರು ಕಚ್ಚಬೇಕು ಮಿನಿಮಮ್ಮು.
ನಮ್ಮ ನಾಲ್ಕು ಐದೇ ಕಚ್ಚವೆ ಕಣ್ಣಲ್ಲಿ, ಅಂದ್ರೆ ಹೊಸ ಫಲ ಎಲ್ಲ ಉದ್ರೋದು ಎಲ್ಲವ.